Chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಕ್ಷೀಣಿಸಲು ಈಗಿನ ಸಿಎಂ ಸಿದ್ದರಾಮಯ್ಯ, ಗೃಹ ಮಂತ್ರಿ ಪರಮೇಶ್ವರ್, ದೇಶಪಾಂಡೆ ಹಾಗೂ ವೀರಪ್ಪ ಮೊಯ್ಲಿನೇ ಕಾರಣ ಎಂದು ಸ್ವಪಕ್ಷದ ಮುಖಂಡರ ವಿರುದ್ಧವೇ ಪಕ್ಷದ ಹಿರಿಯ ನಾಯಕ ನಂದಿ ಆಂಜಿನಪ್ಪ ಆಕ್ರೋಶ ಹೊರಹಾಕಿದ್ರು. ಯಾಕೆ ಅಂತೀರಾ? ಈ ಸುದ್ದಿ ನೋಡಿ.
ನೇರ ಪರಮೇಶ್ವರ್, ಸಿದ್ದರಾಮಯ್ಯ, ದೇಶಪಾಂಡೆ, ವೀರಪ್ಪ ಮೊಯ್ಲಿ ಇವರೇ ಕಾರಣಕರ್ತರು ಅಂತ ಘಂಟಾಘೋಷ ಹೇಳ್ತೀನಿ.
Chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ ಗಟ್ಟಿಯಾಗಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ವಕ್ಕರಿಸಿದ ಡಾಕ್ಟರ್ ಕೆ ಸುಧಾಕರ್ ಕಾರಣ ಆತನೊಬ್ಬ ಡೇಂಜರ್, ಆತನಿಂದ ಯಾವತ್ತಿದ್ರೂ ಪಕ್ಷಕ್ಕೆ ಡ್ಯಾಮೇಜ್ ಎಂದು ಗೊತ್ತಿದ್ರು ರಾಜ್ಯ ನಾಯಕರು, ದೊಡ್ಡ ನಾಯಕರು ಆತನಿಗೆ ಟಿಕೆಟ್ ಕೊಡಿಸಿ ಶಾಸಕರನ್ನ ಮಾಡಿದ್ರು ಎಂದು ಪಕ್ಷದ ಹಿರಿಯ ನಾಯಕ ನಂದಿ ಆಂಜಿನಪ್ಪ ಪತ್ರಕರ್ತರ ಭವನದಲ್ಲಿ ಆಕ್ರೋಶ ಹೊರಗಾಕಿದ್ರು. ನಾನು ಅಧ್ಯಕ್ಷರಾಗಿದ್ದ ಕಾಲದಿಂದಲೂ ಸುಧಾಕರ್ ಏನೆಲ್ಲ ಆಟ ಆಡಿದ್ರು, ಹತ್ತು ವರ್ಷಗಳ ಕಾಲ ಕಾರ್ಯಕರ್ತರನ್ನ ತನ್ನ ಕೈಗೊಂಬೆ ಮಾಡಿಕೊಂಡು ಕೊನೆಗೆ ಪಕ್ಷಕ್ಕೆ ಕೈಕೊಟ್ಟು ಬಿಜೆಪಿ ಸೇರಿಕೊಂಡು ಇವತ್ತು ನಗರಸಭೆಯಲ್ಲಿ ನಮಗೆ ಮೆಜಾರಿಟಿ ಇದ್ರೂ ಗೆಲ್ಲಲು ಸಾಧ್ಯವಾಗಿಲ್ಲ. ಅಂತಹ ಫ್ರಾಡ್ಗೆ ಬೆಂಬಲಿಸಿ ಟಿಕೆಟ್ ಕೊಡಿಸಿ ಬೆಳೆಸಿದ ಸಿಎಂ ಸಿದ್ದರಾಮಯ್ಯ, ಪರಮೇಶ್ವರ್, ದೇಶಪಾಂಡೆ ಹಾಗೂ ವೀರಪ್ಪ ಮೊಯ್ಲಿನೇ ಪಕ್ಷದ ಸೋಲಿಗೆ ಕಾರಣ, ಸ್ಥಳೀಯ ನಾಯಕರ ತಪ್ಪೇನಿಲ್ಲ ಎಂದರು. ಅವರು ಮಾಡಿದ ತಪ್ಪನ್ನ ಅವರೇ ಸರಿಪಡಿಸಬೇಕು ಎಂದು ಹೈಕಮಾಂಡ್ ವಿರುದ್ಧ ಬೊಟ್ಟು ಮಾಡಿ ಕಿಡಿಕಾರಿದ್ರು.
ಇವರು ಇವತ್ತೇನಾರ ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಮುಖಂಡರಿಗೆ ಸೋಲುಗಳು, ನೋವುಗಳು ಆಗಿರ್ಬೇಕಾದ್ರೆ ನೇರ ಕಾರಣಕರ್ತರು ಸನ್ಮಾನ್ಯ ಪರಮೇಶ್ವರ್, ಸನ್ಮಾನ್ಯ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಇಲ್ಲೇ ಹೇಳಿದ್ದಾರೆ ಆ ಮಾತನ್ನ, ನಾನೇ ಅನ್ಯಾಯ ಮಾಡುತ್ತೆ, ಈ ಸುಧಾಕರ್ is A fraud ಅಂತ ಹೇಳಿದ್ರು. ಯಾಕೆ ಇದೆ ತಮ್ಗೆ ಇಲ್ಲಿ? ಯಾಕೆ ಇದೆಯಾ? ಒಂದು ವರ್ಷದ ಒಂದು ಇಲ್ಲಿ ಚುನಾವಣೆ ಒಂದು ತಿಂಗಳಿರೋದಕ್ಕಿಂತ ಮುಂಚೆ ಬಂದಾಗ ಅವರೇ ಹೇಳಿರತಕ್ಕಂಥ ಮಾತು, ಪರಮೇಶ್ವರ್ ಅವರು ಹೇಳಿರ್ತಕ್ಕಂಥ ಮಾತು. ಇನ್ನ ರಾಜ್ಯ ಕಂಡಂತ ಇನ್ನೊಬ್ಬ ಆ ಪರ ಯಾರವರು ದೇಶಪಾಂಡೆ, ಇಂಥವರೆಲ್ಲ ಒಗ್ಗೂಡಿ ಮಾಡಿರ್ತಕ್ಕಂಥ ಅನ್ಯಾಯದಿಂದ ಕೇವಲ ಇಲ್ಲಿ ಒಡ್ಕೊಂಡು ಎಂ ಎಲ್ ಎ ಆದ ಅಲ್ಲೋಗಿ ಮೂವತ್ತು ಕೋಟಿ ತಗೊಂಡು ಮಂತ್ರಿ ಆಗ್ಬೇಕು ಅಂತ ಹೇಳಿ ಅದು ಆಯ್ತು, ಡ್ಯೂಟಿ ಮಾಡ್ಕೊಂಡಿದ್ದು ಆಯ್ತು. ಇಂಥ ವ್ಯಕ್ತಿಗಳಿಗೆ ಸೀಟ್ ಕೊಟ್ಟಕ್ಕಂತ ಅವರು ಅವರು ಒಳ್ಳೆಯ ಹೊರತು ಇಲ್ಲಿನ ದುಡಿದು ನೊಂದು ಬೆಂದು ಪಾರ್ಟಿ ಕಟ್ಟಿರ್ತಕ್ಕಂಥ ಇಲ್ಲಿ ಆಗ್ತಕ್ಕಂಥ ಮುಖಂಡ ಯಾರು ಹೊಣೆಯಲ್ಲ. ನೇರ ಹೊಣೆ ಪರಮೇಶ್ವರ್, ಸಿದ್ದರಾಮಯ್ಯ, ದೇಶಪಾಂಡೆ, ವೀರಪ್ಪ ಮೊಯ್ಲಿ ಇವರೇ ಕಾರಣಕರ್ತರು ಅಂತ ಘಂಟಾಘೋಷ ಹೇಳ್ತೀನಿ. ಅವರಿಗೆ ಏನ್ ನೆಮ್ಮದಿ ಕೊಡ್ತಾರೋ ಕೊಡ್ಲಿ ಅನ್ನೋದು ನನ್ನ ಒಂದು ಒತ್ತಾಯ, ಇದು ನನ್ನ ಅಭಿಪ್ರಾಯ.
K S Narayanaswamy, E news TV, Chikkaballapur.